2 ದಿವಸದಿಂದ ಜೈ ಕಿಸಾನ್ ಮಾರ್ಕೆಟ್ ಹಾಗೂ APMC market ಏನು ಡಿಸ್ಕಷನ್ ನಡೀತಾ ಇದೆ, ಆ ಒಂದು ಅಧ್ಯಾಯಕ್ಕೆ ಇವತ್ತು ಒಂದು ರೀತಿಯ ಸಮಾಪ್ತಿ ಸಿಕ್ಕಿದೆ. ಏನಾಗಿದೆ ಅಂದರೆ, ಇವತ್ತು ಬೆಳಿಗ್ಗೆ ನಮ್ಮ ಎಲ್ಲ ರೈತ ಬಾಂಧವರು, ಮುಖಂಡರು ಎಲ್ಲರೂ ಬಂದು ಅಧಿಕಾರಿಗಳಿಗೆ ಹಾಗೂ ನನಗೆ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ನಿನ್ನೆ ಬೆಳಿಗ್ಗೆ ಸರ್ಕಾರದಿಂದ ಜೈ ಕಿಸಾನ್ ಬಾಜಿ ಮಾರ್ಕೆಟ್ ಲೈಸೆನ್ಸ್ ಏನಿದೆ ಅದು ರದ್ದು ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ರೈತ ಬಾಂಧವರು ಏನು ಬೇಡ್ಕೊಂಡಿದ್ದಾರೆ ಅಂದ್ರೆ, ಲೈಸೆನ್ಸ್ ರದ್ದಾದ ನಂತರ ಅಲ್ಲಿ ಯಾವುದೇ ರೀತಿಯ ವ್ಯವಹಾರ ಚಟುವಟಿಕೆ ನಡೆಸಲಿಕ್ಕೆ ಆಗಲ್ಲ, ಅದು ಕಾನೂನು ಬಾಹಿರವಾಗಿ ಆಗುತ್ತೆ ಅಂತ ಅವರು ನಮಗೆ ಹೇಳಿದರು. ಸರ್ಕಾರದ ಆದೇಶ ಆದ ತಕ್ಷಣ ನಾನು AC ಅವರ ಅಧ್ಯಕ್ಷತೆಯಲ್ಲಿ ಒಂದು ತಂಡದ ರಚನೆ ಮಾಡಿದ್ದೀನಿ. APMCನಲ್ಲಿ ಯಾವ ರೀತಿಯ ಸವಲತ್ತುಗಳಿದ್ದಾವೆ ಅದರ ಬಗ್ಗೆ ಅವರು ಒಂದು ರಿಪೋರ್ಟ್ ನಮಗೆ ಕೊಡಬೇಕಂತ ಹೇಳಿ, ಜೊತೆಯಲ್ಲಿ ಖಾಸಗಿ ಬಾಜಿ ಮಾರ್ಕೆಟ್ ಏನಿದೆ ಅವರ ಪದಾಧಿಕಾರಿಗಳಿಗೆ ನೋಟಿಸನ್ನು ಜಾರಿ ಮಾಡಬೇಕು ಅಂತ ನಾವು ಹೇಳಿದ್ವಿ. ಜೊತೆಯಲ್ಲಿ ಒಂದು 48 ಗಂಟೆ ಅವರಿಗೆ ಅವರ ಕಡೆ ಇರೋ ಸ್ಟಾಕ್ ಮತ್ತು ಇತರ ಸಾಮಗ್ರಿ ಏನಿದೆ ಅದನ್ನು ವ್ಯವಸ್ಥಿತವಾಗಿ ಡಿಸ್ಪೋಸ್ ಮಾಡ್ಕೊಳ್ಳಿಕ್ಕೆ ಅವರಿಗೆ ಅವಕಾಶ ನಾವು ಕೊಟ್ಟಿದ್ದೀವಿ. ಆದರೆ ವ್ಯಾಪಾರ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ವಿ. ಇವತ್ತು ನಮ್ಮ ರೈತ ಬಾಂಧವರು ಬಂದು ನಮಗೆ ಬೇಡ್ಕೊಂಡಿದ್ದ ನಂತರ ನಾನು ನಮ್ಮ ಕಮಿಷನರ್ ಆಫ್ ಪೊಲೀಸ್ರವರು, ಇಲ್ಲಿನ belagavi ನಾರ್ತ್ ಶಾಸಕರು ಬಂದು ನಾವೆಲ್ಲರೂ ಖಾಸಗಿ ಬಾಜಿ ಮಾರ್ಕೆಟ್ ಅವರ ಪದಾಧಿಕಾರಿಗಳ ಜೊತೆ ಸರಿಸುಮಾರು 2 ತಾಸು ನಾವು ಮೀಟಿಂಗ್ ಮಾಡಿದ್ದೀವಿ. ಮೀಟಿಂಗಲ್ಲಿ ನಾವು ಒಂದೇ ವಿಚಾರ ಹೇಳಿದ್ದೀವಿ, ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತ. ಅವರೆಲ್ಲರೂ ತಕ್ಷಣ ಪಾಸಿಟಿವ್ಲಿ ಸ್ಪಂದಿಸಿ DC ಅವರು ಹೆಂಗೆ ಹೇಳ್ತಾರೆ ನಾವು ಹಾಗೆ ಮಾಡ್ತೀವಂತ ನಮಗೆ ಭರವಸೆಯನ್ನು ನೀಡಿದ್ದಾರೆ. ನಾಳೆಯಿಂದ ನಾವು ವ್ಯಾಪಾರ ಮಾಡಲ್ಲ, ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆ ಮಾಡೋ ಆಸಕ್ತಿ ನಮಗೂ ಇಲ್ಲ ಅಂತ ಹೇಳಿ ಅವರು ನನಗೆ ನಮ್ಮ ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ ನಂಬಿಕೆಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ನಾಳೆಯಿಂದ ಖಾಸಗಿ ಬಾಜಿ ಮಾರ್ಕೆಟಲ್ಲಿ ಯಾವುದೇ ವ್ಯಾಪಾರ ಮಾಡಲ್ಲ ಅಂತ ಹೇಳಿ ತೀರ್ಮಾನ ಮಾಡಲಾಗಿದೆ ಆ ಒಂದು ಸಭೆಯಲ್ಲಿ. ಆ ಸಭೆಗೆ ಬಹಳ ಶಾಂತಿಯಿಂದ ಹಾಗೂ ಬಹಳ ತಾಳ್ಮೆಯಿಂದ ಎಲ್ಲರೂ ಭಾಗಿಯಾಗಿದ್ದಾರೆ ಹಾಗೂ ಆ ಸಭೆಗೆ ಯಶಸ್ಸು ಸಿಕ್ಕಿದೆ. ಆ ಸಭೆ ಮುಗಿಸ್ಕೊಂಡು ಮತ್ತೆ ನಾವು ಇಲ್ಲಿ ಬಂದಿದ್ದೀವಿ. ನಮ್ಮ ರೈತ ಬಾಂಧವರ ಜೊತೆ ಈ ಒಂದು ಸಮಾಚಾರ ಸಂದೇಶ ಏನಿದೆ ಅವರ ಜೊತೆ ನಾವು ಹಂಚ್ಕೊಂಡಿದ್ದೀವಿ. ಅದಕ್ಕೆ ಸ್ಪಂದಿಸಿ ನಮ್ಮ ರೈತ ಬಾಂಧವರು ಎಲ್ಲ ಮುಖಂಡರು ಈಗ ನಮ್ಮ ಜೊತೆ ಚರ್ಚೆ ಮಾಡಿ ಈ ರಸ್ತೆ ಏನು ಅವರ ರಸ್ತೆ ಮೇಲೆ ಹೋರಾಟ ಮಾಡ್ತಾ ಇದ್ರು ಅದನ್ನು ಅವರು ಹಿಂಪಡೆದಿದ್ದಾರೆ. ಸದ್ಯಕ್ಕೆ ಈ ಕಂಪ್ಲೀಟ್ ಎಪಿಸೋಡ್ನು ಎಲ್ಲರೂ ಸೇರಿ ನಾವೆಲ್ಲರೂ ಒಂದಾಗಿ ಶಾಂತಿಯಿಂದ ಬಗೆಹರಿಸ್ಕೊಂಡಿದ್ದೀವಿ. ಯಾರಿಗೂ ಯಾವುದೇ ತೊಂದರೆ ಆಗಲಿಲ್ಲ. ನಾಳೆಯಿಂದ ಹೌದು ಅಲ್ಲಿ ವ್ಯಾಪಾರ ನಡೆಸಲಿಕ್ಕೆ ಆಗಲ್ಲ, ಆದರೆ ಅವರು ಕಾನೂನಾತ್ಮಕವಾಗಿ ನಾವು ಏನು ಕ್ರಮ ತಗೋಬೇಕು ನಾವು ತಗೊಳ್ತೀವಿ ಅಂತಲೂ ನಮ್ಗೆ ಹೇಳಿದ್ದಾರೆ. ಅದಕ್ಕೆ ನಮ್ಗೆ ಯಾವುದೇ ಆಕ್ಷೇಪಣೆ ಇಲ್ಲ ಅಂತನೂ ನಾನು ಅವರಿಗೆ ಹೇಳಿದ್ದೀನಿ, ನಮ್ಮ ರೈತ ಬಾಂಧವರಿಗೂ ಹೇಳಿದ್ದೀನಿ.
ಸರ್ ಈಗ ಸರ್ ಈಗ ಅವರು APMC
ಓಕೆ. ಜೊತೆನಲ್ಲಿ ನಿನ್ನೆ ನಮ್ಮ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಆಗಿದೆ ಅಂತ ಹೇಳಿ ನಮ್ಮ ಮಾಧ್ಯಮದ ಸಮ್ಮಿತ್ರರು ನಮಗೆ ವಿಡಿಯೋ ಮುಖೇನ ಹಂಚ್ಕೊಂಡಿದ್ದಾರೆ. ನಮ್ಮ ರೈತ ಬಾಂಧವರು ಏನ್ ಹೇಳಿದ್ದಾರೆ ಅಂದ್ರೆ, ಯಾರೇ ಇರಲಿ ಕಾನೂನು ಅವ್ರ ಕೈಗೆ ತಗೊಂಡಿದ್ದಾರೆ ಅಂದ್ರೆ ನೀವು ಕ್ರಮ ತಗೊಳ್ಳೇಬೇಕು ಅಂತ ಅವರು ನಮ್ಗೆ ಬೇಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಮತ್ತೆ ನಮ್ಮ ಕಮಿಷನರ್ ಅವರು ಒಂದು ಅರ್ಧ ತಾಸು ಒಳಗಡೆನೆ ಆ FIRನು ನಾವು ಬುಕ್ ಮಾಡ್ಕೊಂಡಿದ್ವಿ. ಜೊತೆನಲ್ಲಿ ಈ ರೀತಿಯ ಘಟನೆಗಳು ಇನ್ನೂ ಆಗಲ್ಲ ಅಂತ ಹೇಳಿ ಎಲ್ಲರಿಂದ, ಇವರಿರ್ಬೋದು ಅವರಿರ್ಬೋದು, ಎಲ್ಲರಿಂದ ನಾವು ಒಂದು ಒಪ್ಪಂದ ಮಾಡ್ಕೊಂಡ್ವಿ.
ಸರ್ ಈಗ ಅವರು APMC ಬರ್ತೀನಿ ಅಂತ ಒಪ್ಕೊಂಡಿದಾರ ಹೇಗೆ?
ಈಗ APMCಗೆ ನಾವು ಮನವೊಲಿಸ್ತಾ ಇದೀವಿ. ಒಂದು ಅವ್ರಿಗೂ ಸ್ವಲ್ಪ ಮನಸ್ಸಿನಲ್ಲಿ ದುಃಖ ಇದೆ, ಅವರ ಮಾರ್ಕೆಟ್ನಲ್ಲಿ ಅವ್ರಿಗೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ. ಸದ್ಯಕ್ಕೆ ಅವ್ರು ಏನು ಹೇಳಿದ್ದಾರೆ ಅಂದ್ರೆ, ನಾವು ಇಲ್ಲಿ ನಾವು ಅವ್ರಿಗೆ ಆಪ್ಷನ್ ಕೊಟ್ಟಿದ್ದೀವಿ. ನಮ್ಮ ಕಡೆ 152 ಮಳಿಗೆಗಳು ವೇಕೆಂಟ್ ಇದ್ದಾವೆ. ನನಗೆ ಅದರಲ್ಲಿ ಸ್ವಲ್ಪ ಪವರ್ ಇದೆ, ನಾನು ಟೆಂಪರರಿಲಿ ಆ ಮಳಿಗೆಗಳನ್ನು ನಾನು ಅಲೋಕೇಟ್ ಮಾಡ್ಬೋದು. ಆ ಒಂದು ಆಪ್ಷನ್ ಅವರಿಗೆ ಕೊಟ್ಟಿದ್ದೀನಿ. ಅವರು ಇವತ್ತು ರಾತ್ರಿ ವಿಚಾರ ಮಾಡಿ ನನಗೆ ನಾಳೆ ಬೆಳಿಗ್ಗೆ ಅವರು ತಿಳಿಸ್ತೀವಿ ಅಂತ ಅವರು ಹೇಳಿದ್ದಾರೆ. ನನಗೆ ನಂಬಿಕೆ ಇದೆ ಈ ಮ್ಯಾಟ್ರ್ ಏನಿದೆ ಬಹಳ ಶಾಂತಿಯಿಂದನೇ ಎಲ್ಲರೂ ಬಗೆಹರಿಸ್ಕೊತಾರೆ.
ಈಗ ರೈತರಿಗೆ ಏನ್ ಹೇಳ್ತೀರಿ ಸರ್? ಜಿಲ್ಲೆ ರೈತರಿಗೆ?
ರೈತರಿಗೆ ಒಂದೇ ಮಾಹಿತಿ ನಾವು ನೀಡಲಿಕ್ಕೆ ಇದೀವಿ. ಜಿಲ್ಲಾಡಳಿತದಿಂದ ಇವತ್ತು ಏನ್ ಚಟುವಟಿಕೆ ಆಗಿದೆ ಎಲ್ಲ ರೈತ ಮುಖಂಡರು ಇಲ್ಲಿ ಇದ್ದಾರೆ. ಹಾಗೂ ನಾನು ಜೈ ಕಿಸಾನ್ ಖಾಸಗಿ ಮಾರ್ಕೆಟ್ ಪದಾಧಿಕಾರಿಗಳ ಜೊತೆ ಏನ್ ಮಾತಾಡಿದ್ದೀನಿ ಅದರಿಂದ ಇದು ಒಂದು ಕಾಯಂ ಆಗಿದೆ. ನಾಳೆ ಖಾಸಗಿ ಬಾಜಿ ಮಾರ್ಕೆಟ್ ಜೈ ಕಿಸಾನಲ್ಲಿ ಚಟುವಟಿಕೆ ಆಗಲ್ಲ.
ರೈತರು ಸ್ವಯಂ ಪ್ರೇರಿತರಾಗಿ APMC ಕೃಷಿ ಮಾರುಕಟ್ಟೆಗೆ ಬಂದು ಅವರಲ್ಲಿ ಮಾರಾಟ ಮಾಡಬೇಕಂತ ಜಿಲ್ಲಾಡಳಿತದಿಂದ ನಮ್ಮದು ಬೇಡಿಕೆ. ನಾವು ಯಾರ ಮೇಲೆ ಯಾವುದೇ ಒತ್ತಡ ಹಾಕಲಿಲ್ಲ, ಹಾಕ್ತಾ ಇಲ್ಲ. ಅಗ್ರಿಕಲ್ಚರ್ ಏನಿದೆ, ಕೃಷಿ ಏನಿದೆ, ಅದರ ಮೇಲೆ ಒತ್ತಡ ಹಾಕಿದ್ದೀವಂದರೆ ಕೆಲಸ ಆಗಲ್ಲ, ಅದು ನಮಗೂ ಗೊತ್ತಿದೆ. APMCನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಎಲ್ಲ ಕುಡಿಲಿಕ್ಕೆ ನೀರು ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಶೌಚಾಲಯ ಇರ್ಬೋದು, ಎಲ್ಲ ರೀತಿಯ ವ್ಯವಸ್ಥೆಗಳಿದ್ದಾವೆ. ಅಲ್ಲಿ ಬಂದು ವ್ಯಾಪಾರ ಮಾಡ್ಕೋಬೋದು. ಬಟ್ ನಾವು ಯಾವುದೇ ಒತ್ತಡ ಜಿಲ್ಲಾಡಳಿತದಿಂದ ಅವ್ರ ಮೇಲೆ ಹಾಕ್ತಾ ಇಲ್ಲ.
Okay sir, thank you.